ಮಾನ್ಯ ಪುರಸಭೆಯ ಆಯುಕ್ತರಲ್ಲಿ ಮನವಿ ಸರ್. ಸೂಲಿಬೆಲೆ ರಸ್ತೆ ಶನಿಮಹಾತ್ಮ ಸ್ವಾಮಿ ದೇವಾಲಯ ಪಕ್ಕದಲ್ಲಿ, ಅದರಲ್ಲೂ ನೋಡಿ ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಪಕ್ಕದಲ್ಲಿ ತ್ಯಾಜ್ಯ ವಸ್ತುಗಳು ಅಂದರೆ ಕಸವನ್ನ ತಂದು ತುಂಬಿರುವಂಥದ್ದು. ಅದರಲ್ಲಿ ಇಲ್ಲಿ ಶಾಂತಿನಗರಕ್ಕೆ ನೀರು ಪೂರೈಕೆ ಆಗುವಂತಹ ಈ ಓವರ್ ಟ್ಯಾಂಕ್ ಪಕ್ಕದಲ್ಲೇ ಬಹಳಷ್ಟು ಕಸವನ್ನ ತಂದು ತುಂಬಿದ್ದಾರೆ. ಜನಕ್ಕೆ ಅಂದರೆ ಕಣ್ಣಿಗೆ ಕಾಣುವಂಥ ಕಸವನ್ನ ಸ್ವಚ್ಛತೆ ಮಾಡಿಕೊಂಡು ಹೋಗಿರುವಂಥದ್ದು, ಮಿಕ್ಕಿದ್ದೆಲ್ಲ ಇಲ್ಲೇ ತ್ಯಾಜ್ಯವನ್ನು ತಂದು ಎಸೆದಿದ್ದಾರೆ. ದಯವಿಟ್ಟು ಆಯುಕ್ತರು ಇದು ನಮ್ಮ ಮನವಿ ಅಂತ ತಿಳ್ಕೊಂಡು ಸಾರ್ವಜನಿಕರು ಇಲ್ಲಿ ಶನಿಮಹಾತ್ಮ ಸ್ವಾಮಿ ದೇವಾಲಯಕ್ಕೆ ಬರ್ತಾರೆ, ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾರೆ. ನಾನು ಬಹಳಷ್ಟು ಸರಿ ಇದನ್ನ ಸ್ವಚ್ಛತೆ ಮಾಡಿಕೊಡಿ ಅಂತ ಕೆಲವರಲ್ಲಿ ಕೇಳಿದ್ದೀನಿ, ಮಾಡಿಕೊಟ್ಟಿಲ್ಲ. ತಾವು ದಯವಿಟ್ಟು ಸಂಬಂಧಪಟ್ಟ ಪೌರ ಕಾರ್ಮಿಕರನ್ನ ಕಳಿಸಿ JCB ಅಥವಾ ಟ್ರಾಕ್ಟರ್ ಮುಖಾಂತರ ಈ ಕಸವನ್ನ ವಿಲೇವಾರಿ ಮಾಡಿಕೊಡ್ಬೇಕು. ಈ ಜಾಗದಲ್ಲಿ ಸಾರ್ವಜನಿಕರು ಮುಕ್ತವಾಗಿ, ಮತ್ತೆ ಮುಂಭಾಗದಲ್ಲಿ ನೋಡಿ ಇಲ್ಲಿ ಅರಳಿ ಕಟ್ಟೆ ಇದೆ. ಪ್ರತಿನಿತ್ಯ ಹೆಣ್ಣು ಮಕ್ಕಳು ಬಂದು ಬೆಳಗ್ಗೆ ಪೂಜೆ ಮಾಡುವಂತ ಜಾಗ. ಸಾಧ್ಯವಾದಷ್ಟು ಈ ಜಾಗವನ್ನ, ಅದರ ಹಿಂಬದಿಯಲ್ಲಿರೋ ಜಾಗವನ್ನ ನಾವು ಸ್ವಚ್ಛತೆ ಮಾಡಿಸ್ಕೊಂಡಿದ್ದೀವಿ. ದಯಮಾಡಿ ಇಲ್ಲಿ ಈ ಜಾಗವನ್ನ ಸ್ವಚ್ಛತೆ ಮಾಡಿಸ್ಕೊಡಿ. ನೋಡಿ ಇಲ್ಲಿ ಶುದ್ಧ ಕುಡಿಯುವ ಘಟಕ ಇದೆ, ಬಹಳಷ್ಟು ಜನ ಬಂದು ನೀರು ಹಿಡ್ಕೊಂಡು ಹೋಗ್ತಾರೆ ಇಲ್ಲೆಲ್ಲ. ದಯವಿಟ್ಟು ನೋಡಿ, ಇದು ಓವರ್ ಟ್ಯಾಂಕು. ಇದನ್ನ ಯಾಕಂದ್ರೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಓವರ್ ಟ್ಯಾಂಕ್ ಅನ್ನ ಕಟ್ಟಿರ್ತಾರೆ, ಇವತ್ತಿಗೂ ಸದ್ಬಳಕೆಯಲ್ಲಿದೆ. ಇದನ್ನ ಉಳಿಸ್ಕೋಬೇಕು. ಇಲ್ಲಿ ಇದರ ಹಿಂಬದಿಯಲ್ಲಿ ತಂದು ಅಕ್ಕಪಕ್ಕ
ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಅಪ್ರಾಪ್ತ ಬಾಲಕನ ಮೇಲೆ ಪುರಸಭೆ ಅಧಿಕಾರಿಗಳ ಗೂಂಡಾವರ್ತನೆ. ದೇವನಹಳ್ಳಿ ಪುರಸಭೆ ಅಧಿಕಾರಿಗಳನ್ನು ಹೇಳೋರು ಕೇಳೋರು ಯಾರೂ ಇಲ್ವಾ? ದೇವನಹಳ್ಳಿ ಪಟ್ಟಣದ ಸೂಲಿಬೆಲೆ ರಸ್ತೆಯಲ್ಲಿನ ಶನಿ ಮಹಾತ್ಮ ದೇಗುಲದ ಬಳಿ ಕಸದ ರಾಶಿ. ಕಸ ವಿಲೇವಾರಿ ಮಾಡಲು ವಿಡಿಯೋ ಹರಿಬಿಟ್ಟಿದ್ದ ಬಾಲಕನ ಅಣ್ಣ ಸ್ಥಳಕ್ಕೆ ಹೋದ ಪುರಸಭೆ ಹಿರಿಯ ಆರೋಗ್ಯ ನಿರೀಕ್ಷಕರಿಂದ ಧಮಕಿ. ವಿಡಿಯೋ ಮಾಡಿ ಯಾಕೆ ಊರಿಗೆಲ್ಲ ಹಂಚಿದ್ದೀಯಾ ಎಂದು ಪ್ರಶ್ನೆ. ಮಾತಿಗೆ ಮಾತು ಬೆಳೆದು ಪುರೋಹಿತರಾದ ಶಿವಕುಮಾರ್ ಅವರಿಗೆ ಅವಾಜ್. ಏರು ಧ್ವನಿಯಲ್ಲಿ ಮಾತನಾಡ್ತಿದ್ದ ಅಧಿಕಾರಿಯ ವಿಡಿಯೋ ಮಾಡಲು ಮುಂದಾಗಿದ್ದ ಬಾಲಕನ ಕೈಯಿಂದ ಮೊಬೈಲ್ ಕಸಿದು ಅವಾಚ್ಯ ಶಬ್ದಗಳಿಂದ ನಿಂದನೆ. ಬಾಲಕನ ತಲೆಗೆ ಮತ್ತು ಕೈಕಾಲಿಗೆ ಗಾಯ, ಮನಸ್ಸೋ ಇಚ್ಛೆ ಹಲ್ಲೆ. ಶ್ರೀದೇವಿ ಜೊತೆ ಸುಮಾರು ಇಬ್ಬರು ವ್ಯಕ್ತಿಗಳಿಂದ ಹಲ್ಲೆ ಆರೋಪ. ಗಾಯಗೊಂಡ ಬಾಲಕನಿಗೆ ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ದರ್ಪ ಮೆರೆದ ಅಧಿಕಾರಿ ಶ್ರೀದೇವಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಈ ಪ್ರಕರಣ ಕುರಿತು ನಮ್ಮ ದೇವನಹಳ್ಳಿ ಪ್ರತಿನಿಧಿ ವೆಂಕಟೇಶ್ ದೂರುದಾರರನ್ನು ಮಾತನಾಡಿಸಿದ್ದಾರೆ. ಕ್ಯಾಮರಾಮ್ಯಾನ್ ಶರಣ್ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, MMK news.
ಸರ್ ನಮಸ್ತೆ. ಇವತ್ತು ಈ ಪುರಸಭೆಯ ಅಧಿಕಾರಿಗಳು ಅಂದರೆ ಶ್ರೀದೇವಿ ಮೇಡಮ್ ಅಂತೇಳಿ ಆರೋಗ್ಯ ಅಧಿಕಾರಿಗಳು, ಅವರ ಸಹಾಯಕ ಮಂಜುನಾಥ್ ಅಂತೇಳಿ, ಅಂದರೆ ಶನಿಮಹಾತ್ಮ ಸ್ವಾಮಿ ದೇವಾಲಯದ ಅಕ್ಕಪಕ್ಕ ಸಾರ್ವಜನಿಕರು ಬಹಳಷ್ಟು ಜನ ಬಂದು ಹೋಗ್ತಾ ಇರ್ತಾರೆ. ಹಾಗಾಗಿ ಅಲ್ಲಿದ್ದಂಥ ಕಸವನ್ನ ನಮಗೆ ವಿಡಿಯೋ ಮಾಡಿ ಅಲ್ಲಿ ಆಯುಕ್ತರಿಗೆ ಆ ದೂರನ್ನ ನಾವು ಕಳಿಸಿದ್ವಿ. ಆ ವಿಚಾರವಾಗಿ ಯಾಕೆ ವಿಡಿಯೋ ಮಾಡಿದ್ರಿ ಅಂತೇಳಿ ಅವ್ರು ಕೆಟ್ಟದಾಗಿ ನಿಂದನೆ ಮಾಡಿ ಅಲ್ಲಿ ನಾವು ಪುರಸಭೆಗೆ ಹೋಗಿ ಅದರ ದೂರನ್ನ ನಾವು ಹೇಳಲಿಕ್ಕೆ ಹೋದಾಗ ಅಲ್ಲಿದ್ದಂತಹ ಸಹಾಯಕ ಮಂಜುನಾಥ್ ಮತ್ತು ಅವ್ರ ಮೇಡಮ್ ಕೆಟ್ಟ ಕೆಟ್ಟದಾಗಿ ನಮ್ಮನ್ನು ಮಾತನಾಡಿ, ವಿಡಿಯೋ ಮಾಡೋಕೆ ಯಾರು ಹೇಳಿದ್ದು, ಯಾಕೆ ವಿಡಿಯೋ ಮಾಡಬೇಕು ಅದನ್ನು ಅಂತ ಕೆಟ್ಟದಾಗಿ ಮಾತನಾಡಿದ್ದಲ್ಲದೆ, ಆಯುಕ್ತರಿಗೆ ಯಾಕೆ ತಿಳಿಸ್ಬೇಕು ಅಂತ ಬೈದಿದ್ದಲ್ಲದೆ, ಮತ್ತು ನಮ್ಮ ಹುಡುಗ ಅವ್ರು ಬೈದಿದ್ದನ್ನು ನೋಡಿ ಭಯಪಟ್ಟು ಮೊಬೈಲಲ್ಲಿ ವಿಡಿಯೋನ ಮಾಡ್ಕೊಂಡ. ಆ ಮಾಡ್ಕೊಂಡಿದ್ದನ್ನು ನೋಡಿ ಅವ್ನ ಫೋನ್ ಕಿತ್ಕೊಂಡು ಅವನ ಒಡೆದು ನೂಕಿ ಮೊಬೈಲನ್ನು ಕಿತ್ಕೊಂಡಿದ್ದಾರೆ. ಅಂದರೆ ಅವರ ದೌರ್ಜನ್ಯ ದರ್ಪ ಎಲ್ಲವೂ ಅಲ್ಲಿದ್ದಂಥ CCTVಯಲ್ಲಿ ರೆಕಾರ್ಡ್ ಆಗಿದೆ ಸರ್. ಅಂದ್ರೆ ನ್ಯಾಯ ಕೇಳೋದೇ ತಪ್ಪಾಗಿದೆ. ದೇವನಹಳ್ಳಿ ತಾಲೂಕಲ್ಲಿ ಸಾರ್ವಜನಿಕರಿಗೆ ಕೆಲಸ ಮಾಡಬೇಕಾದ ಅಧಿಕಾರಿಗಳು ಒಂದು ರೌಡಿಯ ರೀತಿ ನಮ್ಮ ಹತ್ರ ನಡ್ಕೊಂಡಿದ್ದಾರೆ ಸರ್. ನಾವು ನ್ಯಾಯ ಕೇಳಿದ್ದೀವಿ, ಕಸ ಎತ್ತಿ ಅವ್ರ ಜವಾಬ್ದಾರಿ ಅಂತ ನಾವು ವಿಡಿಯೋ ಮಾಡಿ ತೋರಿಸಿದ್ದಷ್ಟೇ, ನಾವು ಬೇರೇನು ಮಾಡಿಲ್ಲ. ಆದರೆ ನಮ್ಮ ಹುಡುಗ ಅವನಿಗಿನ್ನೂ ಚಿಕ್ಕ ಹುಡುಗ, ಅವನ ವಿಡಿಯೋ ಮಾಡ್ದ ಅಂತೇಳಿ ಕಪಾಳಕ್ಕೆ ಹೊಡೆದು ಒದ್ದು ಆಚೆಗೆ ಎತ್ತಿ ಬಿಸಾಕಿದ್ದಾರೆ. ನಮ್ಮ ಮೊಬೈಲ್ನು ಸಹ ಕಸ್ಕೊಂಡಿದ್ದಾರೆ, ಅದರಲ್ಲಿ ಸಾಕ್ಷಿ ಇದೆ. ಅದನ್ನು ಡಿಲೀಟ್ ಮಾಡಲಿಕ್ಕೆ ಪಾಸ್ವರ್ಡ್ ಹೇಳು ಅಂತ ಅವನು ಹೇಳಿಲ್ಲ. ದಯಮಾಡಿ ಕಾನೂನು ಸುವ್ಯವಸ್ಥೆ ಜಿಲ್ಲಾಧಿಕಾರಿಗಳು, ಈ ಅಧಿಕಾರಿಗಳು ತಿಂದು ಚೆನ್ನಾಗಿ ಬೆಳೆದಿದ್ದಾರೆ. ಆ ಒಂದು ದುರಹಂಕಾರದಿಂದ ಇವತ್ತು ಆ ಥರ ನಡ್ಕೊಂಡಿದ್ದಾರೆ. ಇನ್ನು ಮುಂದೆ ಯಾರಿಗೂ ಈ ಥರ ಆಗಬಾರ್ದು ಅಂತ ನನ್ನ ಒಂದು ಆಗ್ರಹ ಸರ್.
ಸರ್, ಈಗ ಯಾರಿಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ? ನೀವು ಕಂಪ್ಲೇಂಟ್ ಕೊಟ್ಟಿದ್ದು ಇವ್ರಿಗೆ ಹೇಗೆ ಗೊತ್ತಾಯ್ತು ಅಂತ ಸರ್?
ಸರ್, ಕಂಪ್ಲೇಂಟ್ ಅಂದರೆ ನಾನು ಏನು ಗೊತ್ತಾ, ವಿಡಿಯೋ ಮಾಡಿದ್ದೆ. ವಿಡಿಯೋ ಮಾಡಿ ಅದನ್ನು ಆಯುಕ್ತರಿಗೆ ಕಳಿಸ್ಬೇಕಂತ ಕೆಲವರಿಗೆ ಫೋನ್ ಮಾಡಿ ಅವ್ರ ನಂಬರನ್ನು ಕೇಳಿದೆ. ಅವ್ರೇನು ಮಾಡಿದ್ರು, ಏನು ವಿಚಾರ ಹೇಳಿ ಅಂತಂದ್ರು. ನಾನು ಸರ್ ಈ ಥರ ಕಸ ಇದೆ, ವಿಡಿಯೋ ಕಳಿಸಿ ಅಂದರು. ಅವ್ರಿಗೆ ನಾನು ಒಬ್ಬ ಕೌನ್ಸಿಲರು ನಾಗೇಶ್ ಅಂತೇಳಿ ಕೋಡಿಮಂಚನಹಳ್ಳಿ ಅವ್ರಿಗೆ ಕಳಿಸ್ದೆ. ಅವರು ಅದನ್ನ ಆರೋಗ್ಯ ಅಧಿಕಾರಿಗಳು ಕಳಿಸಿದ್ದಾರೆ, ತೋರಿಸಿದ್ದಾರೆ. ಅಷ್ಟಕ್ಕೆ ಅಮ್ಮ ಕೋಪ ಮಾಡಿಕೊಂಡು ಏನಕ್ಕೆ ವಿಡಿಯೋ ಮಾಡಬೇಕು ಹಾಗೆ ಹೀಗೆ ಅಂತ ಕೆಟ್ಟದಾಗಿ ಮಾತಾಡಿದಲ್ಲದೆ ನನ್ನ ಹತ್ರ ಫೋನಲ್ಲಿ ಸಂಭಾಷಣೆ ಮಾಡಿದ್ರೆ ನಾನು ರೆಕಾರ್ಡ್ ಮಾಡಿಲ್ಲ ಸರ್. ಆಮೇಲೆ ನಾನು ಪುರಸಭೆ ಹತ್ರನೇ ಹೋದೆ. ಅಲ್ಲಿ ಹೋದಾಗ ಏಕಾಏಕಿ ಈ ಥರ ದೌರ್ಜನ್ಯ ದರ್ಪ ಮಾಡಿ ನಮ್ಮ ಹುಡುಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ನಾನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ನಾನು ದೂರು ಕೊಡ್ತಾ ಇದ್ದೀನಿ. ಫೋನನ್ನು ಕಸ್ಕೊಂಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಮಾನವ ಹಕ್ಕುಗಳನ್ನು ಕಿತ್ಕೊಂಡಿದ್ದಾರೆ ಸರ್. ಅಧಿಕಾರಿಗಳು ದೌರ್ಜನ್ಯದಿಂದ ನಡ್ಕೊಂಡಿರೋದು ಅದು ಸೂಕ್ತಲ್ಲ. ಈಗ ನಾನು ಮಾಧ್ಯಮದಿಂದ ಬಂದಿದ್ದೀನಿ, ನಾನು ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಆದರೆ ಬೇರೆ ಜನ ಅದನ್ನು ಅನುಭವಿಸಿ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಮೇಲಿರೋ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು. ಆಯುಕ್ತರಿಗೂ ದೂರು ಕೊಟ್ಟಿದ್ದೀನಿ, ಕೊಡ್ತೀನಿ. ಅವ್ರೇನು ಕ್ರಮ ಜರುಗಿಸ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತೀನಿ. ಜಿಲ್ಲಾಧಿಕಾರಿಗಳು ಇವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಆ ಉದ್ಯೋಗ ಕಿತ್ತು ಯಾರಿಗೆ ಉದ್ಯೋಗ ಇಲ್ಲ ಅವ್ರು ಕೊಡ್ಲಿಕ್ಕೆ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ತಮ್ಮ ಹೆಸರು ಸರ್?
ಶಿವಕುಮಾರ್ ಆರಾಧ್ಯ ಸರ್, ಭಾರತೀಯ ಕಿಸಾನ್ ಸಂಘ ರೈತ ಸಂಘಟನೆಯ ಅಧ್ಯಕ್ಷರು ಸರ್.
ಏನಾಯ್ತಪ್ಪ ಇವತ್ತು?
ಸರ್ ನಮಸ್ತೆ, ನನ್ನ ಹೆಸರು ಪುನೀತ್ ಅಂತ. ನಾವು ಪುರಸಭೆ ಹತ್ರ ಹೋಗಿದ್ವಿ, ನಾನು ನಮ್ಮ ಅಣ್ಣ. ಹಿಂಗೆ ಹೋಗಿದ್ರೆ ಅಲ್ಲಿ ಅಂದರೆ ಪುರಸಭೆ ಒಳಗಡೆ ಹೋದರೆ ನಮ್ಮ ಅಣ್ಣ ಬಗ್ಗೆ, ನಮ್ಮ ಅಣ್ಣನ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿದ್ರು, ಲ್ಯಾಂಗ್ವೇಜು ಇದಾಗ್ತಿತ್ತು. ಅದಕ್ಕೆ ನನ್ನ ಮೊಬೈಲಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದಕ್ಕೆ ಅವ್ರು ನೋಡ್ಬಿಟ್ಟು ಮಂಜುನಾಥ್ ಸರ್ ಬಂದ್ಬಿಟ್ಟು ಕೈ ತಿರುವಿ ಹೊಡೆದು ಒಳಗಡೆಯಿಂದ ಆಚೆಗೆ ದಬ್ಬಿದ್ದಾರೆ, ಬಾಗ್ಲು ಹಾಕೊಂಡು ಹೊಡೆದಿದ್ದಾರೆ ಸರ್.
ಯಾರೇ ಎಷ್ಟು ಜನ ಇದ್ರು?
ಸರ್ ಇದ್ದರು ಸರ್, 5-6 ಜನ ಇದ್ದರು ಸರ್.
ಯಾರ ಹೆಸರು?
ಹೌದು ಸರ್, ಅವ್ರ ಹೆಸರು ಬಂದು ಮಂಜುನಾಥ್ ಅಂತ ಹೇಳ್ಬಿಟ್ಟು ಆ ಮೇಡಮ್ ಪಕ್ಕನೇ ಕೂತ್ಕೊತಾರೆ.
ಮೇಡಮ್ ಇದ್ರ ಅಲ್ಲಿ?
ಹಾಂ, ಇದ್ದರು ಸರ್.
ನಿನಗೆ ಏನೇನೆಲ್ಲ ಮಾಡಿದ್ರಪ್ಪ?
ಸರ್, ನನಗೆ ಅದೇ ಕೈ ತಿರುಗ್ಬಿಟ್ಟು ಕಪಾಳಕ್ಕೆ ಒಂದು ಹಾಕಿದ್ರು ಸರ್. ನಾನು ಸೈಲೆಂಟಾಗಿದ್ದೆ, ಮತ್ತು ಒದ್ರು, ಅಂದರೆ ಬಾಗಿಲಿಂದ ಆಚೆಗೆ ತಳ್ಳಿಬಿಟ್ರು ಸರ್.
ಏನಾದ್ರು ಬೈದ್ರಾ?
ಬೈದರು ಸರ್, ಯಾವನೋ ನೀನು ವೀಡಿಯೋ ಮಾಡೋದಕ್ಕೆ, ನಿನಗೇನೋ ಹಕ್ಕಿದೆ, ಅದು ನಮ್ಮ ಆಫೀಸಿಗೆ ಬಂದು ನನ್ನೇ ವೀಡಿಯೋ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು ಸರ್.
ಎಲ್ಲೆಲ್ಲಿ ಲೇಟ್ ಆಗಿದೆ?
ಸರ್, ಕೈಯಲ್ಲಿ ಇಲ್ಲಿ ಇದಾಗಿದೆ ಸರ್, ಮತ್ತು ತಲೆ ಹತ್ರ ಇಲ್ಲಿ ಊತ ಬಂದಿದೆ, ಕಾಲಲ್ಲಿ ಒಂಚೂರು ನೋಯ್ತಿದೆ ಸರ್.
ಏನಾದ್ರು ಕೆಟ್ಟ ಪದಗಳು ಹೇಳಿದ್ರ?
ಹೌದು ಸರ್, ಮಾತಾಡ್ತಿದ್ದಾರೆ ಸರ್.
ಡಾಕ್ಟ್ರ್ ಏನಂದ್ರು?
ಡಾಕ್ಟ್ರು ಅದೇ ಎಕ್ಸ್ರೇ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ದಾರೆ ಸರ್. ಪುನೀತ್ ಅಂತ ಸರ್.